Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, BJP ಹಾಗೆ Congress ಕರ್ನಾಟಕದ ರಾಜಕೀಯದಲ್ಲಿ ಈ ಎರಡೂ ಪಕ್ಷಗಳು ಬಹಳಷ್ಟು ಮಹತ್ವವನ್ನು ಪಡ್ಕೊಳ್ಳುತ್ತೆ. ಆದರೆ ಇದೀಗ ಸದ್ಯಕ್ಕೆ ಕರ್ನಾಟಕದಲ್ಲಿ ಅಧಿಕಾರದಲ್ಲಿರುವಂಥದ್ದು Congress. ಈ Congress ಪಕ್ಷದಲ್ಲೂ ಕೂಡ ಬಹಳಷ್ಟು ಏರಿಳಿತಗಳು ನಡೀತಾ ಇದೆ, ಬಹಳಷ್ಟು ಬೆಳವಣಿಗೆಗಳು ಕೂಡ Congress ಸಾಕ್ಷಿಯಾಗುವ ಸಾಧ್ಯತೆ ಇದೆ. ಆದರೆ Congress ನಲ್ಲಿ ಸದ್ಯಕ್ಕೆ ಒಂದು ವಿಚಾರ ಬಹಳಷ್ಟು ತೀವ್ರತೆಯನ್ನು ಪಡ್ಕೊಳ್ತಾ ಇದೆ. ಅದು ಏನು ಅಂತ ಅಂದ್ರೆ, DKಶಿ ಅವರು ಮುಂದಿನ CM ಆಗ್ತಾರಾ? DKಶಿ ಕೈಯಿಂದ KPCC ಅಧ್ಯಕ್ಷ ಸ್ಥಾನವನ್ನ ಕಸಿದುಕೊಳ್ಳಲಾಗುತ್ತಾ? ಸಿದ್ದರಾಮಯ್ಯ ಅವರ ಬಣ ಏನಾದ್ರೂ ಪ್ಲಾನ್ ಮಾಡಿ, ಅಂದ್ರೆ ಒಂದು ದಾಳವನ್ನ ಉರುಳಿಸಿ DKಶಿಯ ಕೈಯಲ್ಲಿರುವಂತಹ ಅಧಿಕಾರವನ್ನ ಕಸಿದುಕೊಳ್ಳಿಕ್ಕೆ ಪ್ರಯತ್ನವನ್ನು ನಡೆಸ್ತಾ ಇದೆಯಾ? ಇದಕ್ಕೆ DKಶಿ ಅವರು ಪ್ರತಿತಂತ್ರವಾಗಿ ಏನನ್ನ ಮಾಡ್ತಾ ಇದ್ದಾರೆ? ಇದೆಲ್ಲವೂ ಕೂಡ ಬಹಳಷ್ಟು ಚರ್ಚೆಗೆ ಒಳಗಾಗಿರುವಂತಹ ವಿಷಯ. ಇನ್ನು ಇದೆಲ್ಲದರ ಮಧ್ಯೆ ಹೈಕಮಾಂಡ್ಗೆ ಸಂಕಷ್ಟ ಎದುರಾಗಿದ್ಯಾ? ಹೈಕಮಾಂಡ್ ಏನ್ ಮಾಡುತ್ತೆ? ಆ ವಿಷಯ ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಇದೆ. ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಕರ್ನಾಟಕ Congress ನಲ್ಲಿ ಅಂತ. ಸ್ನೇಹಿತರೆ, ಕರ್ನಾಟಕ Congress ನಲ್ಲಿ ನಾಯಕತ್ವ ಬದಲಾವಣೆ ಆಗ್ಬೇಕು, CM ಸ್ಥಾನದಿಂದ ಸಿದ್ದರಾಮಯ್ಯ ಕೆಳಗಿಳಿಬೇಕು ಅನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಇದು ಕಡಿಮೆಯಾಗುವ ಹಾಗೆ ನಿಲ್ಲುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ DCM DK Shivakumar ನಡುವೆ ಒಂದು ಮುಸುಕಿನ ಗುದ್ದಾಟ, ತಣ್ಣನೆಯ ಒಂದು ಕಾದಾಟ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಕಂಟಿನ್ಯೂ ಆಗ್ತಾನೆ ಇದೆ, ಅದು ಕೂಡ ಕಡಿಮೆ ಆಗಿಲ್ಲ. ಇನ್ನು ಸಿದ್ದರಾಮಯ್ಯ ಉರುಳಿಸಿದಂತಹ ದಾಳ, ಅಂದ್ರೆ KPCC ಅಧ್ಯಕ್ಷ ಸ್ಥಾನದಿಂದ DK Shivakumar ಕೆಳಗಿಳಿಬೇಕು, ಹಾಗೆ ಬೇರೆ ಬೇರೆ ದಾಳವನ್ನ ಸಿದ್ದರಾಮಯ್ಯ ಅವರು ಉರುಳಿಸಿದ್ರು. ಅದಕ್ಕೆ ಆ ದಾಳಕ್ಕೆ DKಶಿ ಕೂಡ ಸರಿಯಾದ ಪ್ರತಿದಾಳವನ್ನೇ ಉರುಳಿಸಿ, ನನ್ನನ್ನ ನಿಮ್ಗೆ ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಒಂದು ಕೂದಲನ್ನು ಕೂಡ ಕುಂಕಿಸ್ಲಿಕ್ಕೆ ನಿಮ್ ಕೈಯಿಂದ ಆಗಲ್ಲ ಅನ್ನುವಂಥದ್ದನ್ನ ತೋರಿಸ್ಕೊಟ್ಟಿದ್ದಾರೆ. ಇನ್ನು ಸದ್ಯಕ್ಕಂತೆ ನಾನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯುವ ಮಾತೇ ಇಲ್ಲ ಅಂತ ಹೇಳಿ Congress ಹೈಕಮಾಂಡ್ಗೆ DK Shivakumar ಅವರು ಸ್ಪಷ್ಟಪಡಿಸಿರುವಂತೆ ಕಾಣ್ತಾ ಇದೆ. ಇನ್ನು ಕರ್ನಾಟಕ Congress ನಲ್ಲಿ ಅಧಿಕಾರಕ್ಕಾಗಿ ಹಾಗೆ ಪದವಿಗಾಗಿ ಪಟ್ಟಕ್ಕಾಗಿ ನಡೀತಾ ಇರುವಂತಹ ಹೋರಾಟವನ್ನ ಇದು ಮತ್ತಷ್ಟು ತೀವ್ರಗೊಳಿಸಿದೆ. ಇನ್ನು DK Shivakumar ಹಾಕಿದಂತಹ ಒಂದು ಷರತ್ತಿಗೆ ದೆಹಲಿಯ ನಾಯಕರು ಹಾಗೆ ಅಂದ್ರೆ ಏನು ಹೈಕಮಾಂಡ್ ನಾಯಕರು ಒಂದು ರೀತಿಯಲ್ಲಿ ಇಕ್ಕಟ್ಟಿಗೆ ಸಿಲುಕಿಕೊಂಡಂತಾಗಿದೆ. ಕೊನೆಗೂ ಕೂಡ ಇವರೆಲ್ಲರೂ ಕೂಡ DK ಅವರ ಕೈಯನ್ನ ಹಿಡಿದಿದ್ದಾರೆ ಅಥವಾ DK Shivakumar ಅವ್ರ ಜೊತೆಗೆ ನಿಲ್ಲುವಂತಹ ಮಾತುಗಳನ್ನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು ಸಿದ್ದರಾಮಯ್ಯ ಟೀಮ್ಗೆ ಒಂದ್ ರೀತಿಯಲ್ಲಿ ತಲೆನೋವಾಗಿದೆ. ಯಾಕೆ ಹೀಗಾಯ್ತು, ಯಾವೊಂದು ರೀಸನ್ಗೆ ನಾಯಕರೆಲ್ಲ, ಹೈಕಮಾಂಡ್ ನಾಯಕರೆಲ್ಲ DKಶಿ ಬೆನ್ನಿಗೆ ನಿಂತ್ರು ಅಂತ ಹೇಳ್ಬಿಟ್ಟು ಇದೊಂದು ರೀತಿಯಲ್ಲಿ ಇದೀಗ KPCC ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿದ್ದವರ ಆಸೆಗೆ ಒಂದ್ ರೀತಿಯಲ್ಲಿ ಇದು ತಣ್ಣೀರನ್ನ ಎರಚಿದೆ ಅಂತಾನೆ ಹೇಳ್ಬಹುದು. ಇನ್ನು CM ಬದಲಾವಣೆ, KPCC ಅಧ್ಯಕ್ಷ ಸ್ಥಾನದ ಬದಲಾವಣೆ ಸೇರಿ ಅನೇಕ ವಿಚಾರಗಳಿಗೆ ರಾಜ್ಯ Congress ನಲ್ಲಿ ಸಿದ್ದರಾಮಯ್ಯ ಹಾಗೆ DK Shivakumar ನಡುವೆ ತಣ್ಣನೆಯ ಗುದ್ದಾಟ ನಡೀತಲೇ ಇದೆ. ಅಂದ್ರೆ CM ಬದಲಾವಣೆ ಆಗಬೇಕು, ಜೊತೆಗೆ KPCC ಅಧ್ಯಕ್ಷ ಸ್ಥಾನದಲ್ಲಿ ಕೂಡ ಯಾರ ಕೈಯಲ್ಲಿ ಅಧಿಕಾರ ಇದೆಯಲ್ವೋ ಅದು ಬೇರೆಯವರಿಗೆ ಹೋಗಬೇಕು ಅನ್ನುವಂತಹ ವಿಚಾರಗಳು ನಡೀತಾ ಇದೆ. ಇನ್ನು ಒಬ್ಬರಿಗೆ ಒಂದೇ ಹುದ್ದೆ ಅಂದ್ರೆ Congress ನಾಯಕರಿಗೆ ಒಬ್ಬ ನಾಯಕನಿಗೆ ಒಂದೇ ಹುದ್ದೆ ಕೊಡಬೇಕು, ಅವನ ಕೈಲಿ 2-3 ಅಧಿಕಾರ ಇರಬಾರ್ದು ಅನ್ನುವಂತಹ ಒಂದು ನಿಯಮದಂತೆ DCM DK ಶಿವಕುಮಾರ್ಗೆ ಅವರ ಕೈಯಲ್ಲಿರುವಂತಹ KPCC ಅಧ್ಯಕ್ಷ ಸ್ಥಾನದಿಂದ ಅದನ್ನು ಕಸಿದುಕೊಂಡು ಅವರನ್ನು ಆ ಸ್ಥಾನದಿಂದ ಕೆಳಗಿಳಿಸಿ ಅದನ್ನು ಬೇರೆಯವರಿಗೆ, ಅಂದರೆ ಆ ಹುದ್ದೆಯನ್ನು ಬೇರೆಯವರಿಗೆ ಕೊಡಿ ಅಂತ ಹೇಳಿ ಸಿದ್ದರಾಮಯ್ಯ ಮತ್ತು ಅವರ ಟೀಮ್ ಹೈಕಮಾಂಡ್ ಮೇಲೆ ಪ್ರೆಷರ್ ಹಾಕಿತ್ತು. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೆ ಸತೀಶ್ ಜಾರಕಿಹೊಳಿ ಅವರ ಹೆಸರನ್ನ KPCC ಅಧ್ಯಕ್ಷ ಸ್ಥಾನಕ್ಕೆ ರೆಕಮೆಂಡ್ ಕೂಡ ಮಾಡಿದ್ರು ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದ್ರೆ ಈಗ DK Shivakumar ತಮ್ಮದೇ ಆದ ಆಟವನ್ನ ಆಡಿದ್ದಾರೆ ಅಂತ ಹೇಳಬಹುದು. ಈ ಮೂಲಕ ಸಿದ್ದರಾಮಯ್ಯ ಹಾಗೆ ಅವರ ಟೀಮ್ಗೆ ಶಾಕ್ ಮೇಲೆ ಶಾಕ್ ಅನ್ನು ಕೊಡ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಇನ್ನು ಈಗಾಗಲೇ DKಶಿ ತಮ್ಮ ಮಾತುಗಳಿಂದಲೇ, ತಮ್ಮ ಒಂದು ನಡೆಯಿಂದಲೇ ವಿರೋಧಿ ಬಣಕ್ಕೆ ಟಾಂಟ್ ಕೊಟ್ಟಿದ್ದಂತಹ DK Shivakumar ಈಗ ಹೈಕಮಾಂಡ್ ಮೂಲಕ ದಾಳವನ್ನ ಉರುಳಿಸಿದ್ದಾರೆ. ಇನ್ನು ನಾಯಕತ್ವ ಬದಲಾವಣೆ ವಿಚಾರ ಚರ್ಚೆ ನಡುವೆ 2 ದಿನ ದೆಹಲಿ ಪ್ರವಾಸವನ್ನ DK Shivakumar ಕೈಗೊಂಡಿದ್ರು. ಈ ಸಂದರ್ಭದಲ್ಲಿ KPCC ಅಧ್ಯಕ್ಷ ಸ್ಥಾನ ಬದಲಾವಣೆ ಬಗ್ಗೆ ಹೈಕಮಾಂಡ್ DK Shivakumar ಬಳಿ ಪ್ರಸ್ತಾಪಿಸಿದೆ ಅಂತ ಹೇಳಲಾಗ್ತಾ ಇದೆ. ಆಗ DK Shivakumar ಅವರು ಏನ್ ಹೇಳಿದಾರಂತಂದ್ರೆ, ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡಿ, ನನಗೆ ಮುಖ್ಯಮಂತ್ರಿಯನ್ನಾಗಿ ಮಾಡ್ತೀನಿ ಅಥವಾ ನನ್ನನ್ನು ಮುಂದಿನ CM ಅಂತ ಹೇಳಿ ನೀವು ಘೋಷಿಸದ ಹೊರತು, ನನಗೆ ಆ ಭರವಸೆ ಸಿಗದ ಹೊರತು ನಾನು KPCC ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡಲ್ಲ, ಆ ಒಂದು ಹುದ್ದೆಯಿಂದ ನಾನು ಕೆಳಗಿಳಿಯಲ್ಲ ಅಂತ ಹೇಳಿ ಖಂಡಾತುಂಡವಾಗಿ, ಅಂದ್ರೆ ಒಂದು ರೀತಿಯಲ್ಲಿ ಕಡ್ಡಿ ಮುರಿದಂತೆ ಹೇಳಿ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಒಂದು ಕಂಡೀಷನ್ಗೆ ಒಪ್ಪಿದ್ದಾರೆ ಡಿಲ್ಲಿ ವರಿಷ್ಠರು ಅಂತ ಹೇಳಿ ಹೇಳಲಾಗ್ತಾ ಇದ್ದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೆ ಅವರ ಟೀಮ್ಗೆ, ಅವರ ಬಣಕ್ಕೆ ಸ್ಪಷ್ಟ ಸಂದೇಶವನ್ನು ನೀಡಿ ಕಳುಹಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ವರ್ಷದ ಎಂಡ್ನಲ್ಲಿ, ಈ ಇಯರ್ ಎಂಡ್ನಲ್ಲಿ ನಡೆಯುವಂತಹ ಜಿಲ್ಲಾ ಮತ್ತು ತಾಲೂಕು ಪಂಚಾಯತ್ ಚುನಾವಣೆಗೂ ಮುಂಚೆ ಕರ್ನಾಟಕ Congress ನಲ್ಲಿ ಯಾವುದೇ ರೀತಿಯ ನಾಯಕತ್ವ ಬದಲಾವಣೆ ಇರಲ್ಲ ಅಂತ ಹೇಳಿಬಿಟ್ಟು ಸಿದ್ದು ಆ್ಯಂಡ್ ಟೀಮ್ಗೆ ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು DK Shivakumar ಅವರು ಮುಖ್ಯಮಂತ್ರಿ ಆಗಬೇಕು ಅನ್ನುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದ್ದಾರೆ. ಅಂದರೆ DK Shivakumar ಅವ್ರಿಗೆ ತಾನು CM ಆಗಿ ಕರ್ನಾಟಕದಲ್ಲಿ ಅಧಿಕಾರವನ್ನು ವಹಿಸ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಅವರಿಗೆ ತುಂಬ ಆಸೆ ಇದೆ. ಇದು ವಿಧಾನಸಭಾ ಚುನಾವಣೆಯ ವೇಳೆ ಏನು ಅಸೆಂಬ್ಲಿ ಎಲೆಕ್ಷನ್ ಆಯ್ತಲ್ವಾ, ಆ ಸಂದರ್ಭದಲ್ಲಿ ರಿಸಲ್ಟ್ ನಂತರದಲ್ಲಿ ಪ್ರಮಾಣ ವಚನ ಸ್ವೀಕಾರದ ನಂತರ ಕೂಡ ಇದು ಸ್ಪಷ್ಟವಾಗಿ ಜನರಿಗೆ ಕಂಡಿದೆ ಅಂತ ಹೇಳಿದ್ರೆ DK ಶಿವಕುಮಾರ್ಗೆ CM ಆಗಬೇಕು ಅಂತ ಆಸೆ ತುಂಬಾ ಇದೆ. ಇನ್ನು ಸಿದ್ದರಾಮಯ್ಯ ಹಾಗೆ DK Shivakumar ನಡುವೆ ಅಧಿಕಾರಕ್ಕಾಗಿ ಆಗ್ಲೇ ಹೇಳಿದಂತೆ ಕೋಲ್ಡ್ ವಾರ್ ನಡೀತಲೇ ಇದೆ. ಇನ್ನು DK Shivakumar ಅವರು CM ಆಗಬೇಕು ಅಂತಂದ್ರೆ ಅವರ ಬಳಿ ಇರುವಂತಹ ಟ್ರಂಪ್ ಕಾರ್ಡ್ ಅಂದ್ರೆ KPCC ಅಧ್ಯಕ್ಷ ಸ್ಥಾನ. DK Shivakumar CM ಆಗಬೇಕು ಅನ್ನುವಂತಹ ಗುರಿ ಹಾಗೆ KPCC ಅಧ್ಯಕ್ಷ ಸ್ಥಾನಕ್ಕೆ ಒಂದು ನಿಕಟ ಸಂಬಂಧ ಅಥವಾ ಹತ್ತಿರದ ಸಂಬಂಧ ಇರುವ ಕಾರಣ DK Shivakumar Congress ನ ರಾಜ್ಯ ಘಟಕದ ಅಧ್ಯಕ್ಷ ಸ್ಥಾನದಿಂದ ಇಳಿಲಿಕ್ಕೆ ಒಪ್ಕೊಳ್ತಾ ಇಲ್ಲ. ಒಂದ್ ವೇಳೆ KPCC ಅಧ್ಯಕ್ಷ ಸ್ಥಾನವನ್ನ ಬಿಟ್ಟುಕೊಟ್ಬಿಟ್ರೆ ಪಕ್ಷದೊಳಗಡೆ DK Shivakumar ಅವರಿಗಿರುವಂತಹ ಹಿಡಿತ ಆಗಿರಬಹುದು, ಅವರಿಗಿರುವಂತಹ ಒಂದು ಹೋಲ್ಡ್ ಸಡಿಲವಾಗಬಹುದು, ಅವರಿಗೆ ಹೋಲ್ಡ್ ಸಿಗದೆ ಹೋಗಬಹುದು. ಈ ಹಿನ್ನೆಲೆಯಲ್ಲಿ CM ಹುದ್ದೆಯ ಭರವಸೆ ಸಿಗುವ ತನಕ ಪಕ್ಷದ ಅಧ್ಯಕ್ಷ ಸ್ಥಾನವನ್ನ ಬಿಟ್ಕೊಡಲ್ಲ ಅಂತ ಹೇಳ್ಬಿಟ್ಟು DK Shivakumar ಅವರು ಸ್ಪಷ್ಟಪಡಿಸಿದ್ದಾರೆ. ಈ ಮೂಲಕ ಪಕ್ಷ ಮತ್ತು ಸರ್ಕಾರದಲ್ಲಿ ತಮ್ಮ ಒಂದು ಏನಂತ ಹೇಳ್ತಾರೆ ಬಲ ಆಗಿರಬಹುದು, ತಮ್ಮ ಒಂದು ಏನಂತ ಹೇಳ್ತಾರೆ ವರ್ಚಸ್ಸಾಗಿರಬಹುದು, ಇದೆಲ್ಲವನ್ನ ಕೂಡ DK Shivakumar ಅವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಇನ್ನು DK Shivakumar ಅವರನ್ನ ಕಟ್ಟಿ ಹಾಕ್ಲಿಕ್ಕೆ ಅಥವಾ DK Shivakumar ಅವರನ್ನ ಒಂದು ರೀತಿಯಲ್ಲಿ ಅವರಿಗಿರುವಂತಹ ಆತ್ಮವಿಶ್ವಾಸವನ್ನ ಇದೆಲ್ಲವನ್ನ ಕೂಡ ಕುಗ್ಗಿಸ್ಲಿಕ್ಕೆ ಸಹಕಾರ ಸಚಿವ KN Rajanna ಸೇರಿ ಸಿದ್ದರಾಮಯ್ಯ ಅವರ ನಿಕಟ ವರ್ಗದಲ್ಲಿರುವಂತಹ ಕೆಲವು ಸಚಿವರ ಗುಂಪು ಬಹಳಷ್ಟು ಬೇರೆ ಬೇರೆ ರೀತಿಯ ಅಸ್ತ್ರಗಳನ್ನು ಬಳಸಿದ್ರು. ಇದಕ್ಕಾಗಿ ದಿನಕ್ಕೊಂದು ಹೇಳಿಕೆಗಳು ಬರ್ತಾನೆ ಇತ್ತು. ಅಂದರೆ DKಶಿ ವಿರುದ್ಧವಾಗಿ ಹನಿ ಟ್ರ್ಯಾಪ್ ಆಗಿರಬಹುದು, ಬೇರೆ ಬೇರೆ ವಿವಾದ. ಇನ್ನು ಹನಿ ಟ್ರ್ಯಾಪ್ ವಿವಾದದ ಬಳಿಕ ಈ ಒಂದು ಏನಂತ ಹೇಳ್ತಾರೆ DKಶಿ ಅವರನ್ನ ಕಟ್ಟಿ ಹಾಕುವಂತಹ ಒಂದು ಪ್ಲ್ಯಾನ್ ವೀಕ್ ಆಯಿತು ಅಂತಲೇ ಹೇಳಬಹುದು. KPCC ಅಧ್ಯಕ್ಷ ಸ್ಥಾನದ ರೇಸ್ನಲ್ಲಿ ತುಂಬ ಟಾಪ್ನಲ್ಲಿರುವಂತಹ ಸಚಿವ ಸತೀಶ್ ಜಾರಕಿಹೊಳಿ ನಾಯಕತ್ವ ಬದಲಾವಣೆಗೆ ಸಾರ್ವಜನಿಕವಾಗಿ ಒತ್ತಾಯಿಸಿದ್ದಾರೆ. ಇನ್ನು ಲೋಕಸಭೆ ಚುನಾವಣೆಯ ಬಳಿಕ ಅಧ್ಯಕ್ಷರು ಬದಲಾವಣೆ ಆಗಬೇಕಾಗಿತ್ತು. ಈ ಬಗ್ಗೆ ಲಿಖಿತವಾಗಿ ಒಪ್ಪಂದ ಕೂಡ ಆಗಿತ್ತಂತ ಹೇಳಲಾಗ್ತಾ ಇದೆ. ಇನ್ನು 2028ರ ಚುನಾವಣೆಗೆ ಈಗಾಗಲೇ ಅಧ್ಯಕ್ಷರನ್ನ ಬದಲಾವಣೆ ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿದ್ರು. ಆದರೆ ಹೈಕಮಾಂಡ್ ಸದ್ಯದ ಮಟ್ಟಿಗೆ DK Shivakumar ಅವರ ಬೆಂಬಲಕ್ಕೆ ನಿಂತಿರುವಂತೆ ಕಾಣಿಸ್ತಾ ಇದೆ. ಅಧ್ಯಕ್ಷ ಸ್ಥಾನ ಬದಲಾವಣೆ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದೆ ಅಂತ ಹೇಳಲಾಗ್ತಾ ಇದೆ. ಏನಂತ ಹೇಳಿದ್ರೆ, ರಾಜ್ಯ Congress ನಲ್ಲಿ ಅಧಿಕಾರಕ್ಕಾಗಿ ನಡೀತಾ ಇರುವಂತಹ ಒಂದು ಗಲಾಟೆ, ಪೈಪೋಟಿ ಮಾತ್ರ ಸದ್ಯಕ್ಕೆ ನಿಲ್ಲುವಂತಹ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇನ್ನು ಕರ್ನಾಟಕ Congress ನ ಇಬ್ಬರು ಪ್ರಮುಖ ನಾಯಕರು ಅಧಿಕಾರಕ್ಕಾಗಿ ತಿಕ್ಕಾಟ ಆಗಿರಬಹುದು, ಹಾಗೆ ಗಲಾಟೆ ಮಾಡ್ತಾ ಇರುವಂಥದ್ದು ಒಂದು ರೀತಿಯಲ್ಲಿ ಹೈಕಮಾಂಡ್ಗೆ ತಲೆನೋವಾಗಿದೆ. ಇನ್ನು ಏನಾಗಿದೆ ಅಂತ ಹೇಳಿದ್ರೆ, ಡಿಸೆಂಬರ್ ತನಕ ಯಾವುದೇ ರೀತಿಯ ಬದಲಾವಣೆಯನ್ನ ಮಾಡಲ್ಲ Congress, ಕರ್ನಾಟಕ Congress ಅಧಿಕಾರದಲ್ಲಿ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಡಿಸೆಂಬರ್ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ Congress ಅಧಿಕಾರಕ್ಕೆ ಬಂದು 2.5 ವರ್ಷಗಳು ಆಗುತ್ತೆ. 2.5 ವರ್ಷವಾದ ನಂತರದಲ್ಲಿ ಏನು ಅಂದ್ರೆ CM ಸ್ಥಾನ ಸಿದ್ದರಾಮಯ್ಯನವರ ಕೈಯಿಂದ DKಶಿ ಅವರ ಕೈಗೆ ಹೋಗಬಹುದು ಅನ್ನೋದರ ಕುರಿತು ಚರ್ಚೆ ನಡೆಯುತ್ತೆ. ಅಂದ್ರೆ ಅವಾಗ ತೀರ್ಮಾನವನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಇದರ ಜೊತೆಗೆ ಆ ಸಂದರ್ಭದಲ್ಲಿಯೇ ಸಚಿವ ಸಂಪುಟ ವಿಸ್ತರಣೆ ಆಗಿರಬಹುದು, ಹಾಗೆ ಕೆಲವೊಂದು ನಾಯಕರನ್ನ ಅಂದ್ರೆ ಹಿರಿಯ ನಾಯಕರನ್ನ ಪಕ್ಷದಿಂದ ಹೊರಗಿಡುವ, ಅವರನ್ನ ಪಕ್ಷದಿಂದ ಹೊರಗೆ ಹಾಕುವಂತಹ ಕೆಲಸಗಳು ಕೂಡ ನಡೆಯುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಆದರೆ ಸದ್ಯಕ್ಕಂತೂ ಏನಾಗಿದೆ ಅಂತ ಅಂದ್ರೆ, ರಾಜ್ಯ Congress ನಲ್ಲಿ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಹೇಳಿಬಿಟ್ಟು DK Shivakumar ಅವರ ಬೆನ್ನಿಗೆ ಹೈಕಮಾಂಡ್ ನಾಯಕರು ನಿಂತಂತೆ ಕಾಣಿಸ್ತಾ ಇದೆ.
ಆದರೆ ಸಿದ್ದರಾಮಯ್ಯ ಆ್ಯಂಡ್ ಟೀಮ್ ಇದಕ್ಕೆ ಒಪ್ಕೊಂಡು ಸುಮ್ಮನೆ ಇರ್ತಾರಾ ಅಥವಾ ಮತ್ತೆ ಮತ್ತೆ ಹೈಕಮಾಂಡ್ಗೆ ಹೋಗಿ ಪ್ರೆಷರನ್ನು ಹಾಕ್ತಾರಾ ಅನ್ನುವಂಥದ್ದನ್ನು ನೋಡಬೇಕು. ಅಥವಾ DK Shivakumar ಅವರ ವಿರುದ್ಧವೇ ಏನಾದರೂ ಹೊಸ ಪ್ಲ್ಯಾನನ್ನು ಮಾಡಿ ಅವರ ಕೈಯಿಂದ KPCC ಅಧ್ಯಕ್ಷ ಸ್ಥಾನವನ್ನು ಕಿತ್ಕೊಳ್ಳುವಂತಹ ಪ್ರಯತ್ನ ನಡೆಯುತ್ತಾ, ಅದು ಕೂಡ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಏನಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹಾಗೆ DK Shivakumar ಅವರ ನಡುವೆ ಇರುವಂತಹ ಒಂದು ಜಗಳ, ಒಂದು ರೀತಿಯಲ್ಲಿ ಕೋಲ್ಡ್ ವಾರ್ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂತಲೇ ಅನಿಸ್ತಾ ಇದೆ. ಧನ್ಯವಾದಗಳು.